ಬಂಧುಗಳೇ ನಮಸ್ತೆ, ನಾನು ನಿಮ್ಮ ಸಂಗಮ್ ಸುಪ್ರೀತ್ ಕುಮಾರ್. ಬಂಧುಗಳೇ, ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ಸಹಜವಾಗಿ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಆಗಸ್ಟ್ 15 1947ರಂದು ಮಧ್ಯರಾತ್ರಿ ಸ್ವಾತಂತ್ರ್ಯ ಸಿಕ್ಕಿದೆ. ಅಫ್ಕೋರ್ಸ್ ಅದೇ ಡೇಟಲ್ಲಿ ಸಿಕ್ಕಿರೋದು. ಏನಕ್ಕೆ ಈ ವಿಚಾರನ ಇವತ್ತು ತಗೊಂಡಿದ್ದೀನಿ ಅಂದರೆ, ಡೇಟಲ್ಲಿ ಒಂದಿನ ಅಲ್ಲ, ಅದರಿಂದ ಹಿಂದೆ ತುಂಬಾ ಕಥೆಗಳಿದೆ, ಕಹಾನಿಗಳಿದಾವೆ. ತುಂಬಾ ಕಷ್ಟಪಟ್ಟುಬಿಟ್ಟಿದ್ದಾರೆ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು. ಇಂಡಿಯನ್ ನ್ಯಾಷನಲ್ ಮೂವ್ಮೆಂಟ್ ಸ್ಟಾರ್ಟ್ ಆಯಿತು, ಸ್ವಾತಂತ್ರ್ಯ ಹೋರಾಟ ಸಂಗ್ರಾಮ ಅಂತಾನೂ ಕರಿಬೋದು ಇದನ್ನ. ನಂಬರ್ 7 ಅಲ್ಲಿ ನಾನು ಇಂಟಿಮೇಟ್ ಮಾಡ್ತೀನಿ. ಯಾಕೆ ಈ ನಂಬರ್ 7 ಅಂತ ಹೇಳ್ತಿದ್ದೀನಿ ಅಂದ್ರೆ, ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ಮಹಾಭಾರತನ ಜಡೆ ಕಟ್ಟಿ ಜಡೆ ಬಿಚ್ಚೋದು ಅಂತ ನಾವು ಮೆನ್ಷನ್ ಮಾಡ್ಬೋದು. ಜಡೆ ಕಟ್ಟಿದ್ಲು, ಜಡೆ ಬಿಚ್ಚೋದ್ಲು ಅಂತ ಸಾಮಾನ್ಯ ಜನರು ಈ ಮೂರು ಪದದಲ್ಲಿ ಮೆನ್ಷನ್ ಮಾಡ್ತಾರೆ. ಸೊ ಈಗ ನಾನು ಯಾವ ಥರ ಇಂಟಿಮೇಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮಗೆ ನಂಬರ್ 7 ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಏಳರ ಸಂಖ್ಯೆಯಲ್ಲಿ ಮೊದಲನೇದು 1757, 1757 ಒಂದು, 1857 ಇನ್ನೊಂದು, 1947 ನಮಗೆ ಸ್ವಾತಂತ್ರ್ಯ ದಿನ ಸಿಕ್ಕಿದ್ದ ದಕ್ಕಿದ ದಿನ. ಸೊ ಈ ಮೂರು ಇಶ್ಯೂನ ತುಂಬ ಇಂಪಾರ್ಟೆಂಟಾಗಿ ತಗೊಳ್ತಾ ಇದ್ದೀನಿ ನೋಡಿ ವೀಕ್ಷಕರೇ. 1600ರಲ್ಲಿ ಇಂಗ್ಲೀಷರು ನಮ್ಮ ದೇಶಕ್ಕೆ ಬಂದರು. 1600ರಲ್ಲಿ ಇಂಗ್ಲೀಷ್ ಅವರು ನಮ್ಮ ದೇಶಕ್ಕೆ ಬಂದಿದ್ದು, ಅಕ್ಬರ್ ನಮ್ಮ ಇಂಡಿಯಾನ 70-60% ಅಡ್ಮಿನಿಸ್ಟ್ರೇಷನ್ ಮಾಡ್ತಾ ಇದ್ದ. ಬಟ್ ಇಂಗ್ಲೀಷ್ ಅವ್ರಿಗೆ ಏನು ಮಾಡ್ದ ಅಂದರೆ, ಅವನಿಗೆ ಇಂಗ್ಲೀಷ್ ಅವ್ರನ್ನ ಟ್ರೇಡ್ ಮಾಡೋಕ್ಕೂ ಕೂಡ ಬಿಡಲಿಲ್ಲ ಅವನು. ಟ್ರೇಡು ಮಾಡಬೇಡಿ ಇಲ್ಲಿ ಅಂತ. ಅಕ್ಬರ್ ಆ ಟೈಮಲ್ಲಿ ಇರಲಿಲ್ಲ ಅಂದರೆ ಇಂಗ್ಲೀಷ್ ಅವರು ಬೇಗ ಟ್ರೇಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋರು. ಭಾಗಶಃ 150 ವರ್ಷ ಅವರು ಟ್ರೇಡ್ ಮಾಡಲಿಲ್ಲ ಇಂಗ್ಲೀಷ್ ಅವರು. ಎಲ್ಲಿ ತನಕ? 1757ರ ಗಂಟನೂ ಟ್ರೇಡ್ ಮಾಡಲಿಲ್ಲ ಅವರು. ಹಾಗಾಗಿ ಅಲ್ಲಿಂದ 150 ವರ್ಷದ ಗಂಟ ಟ್ರೇಡ್ ಮಾಡ್ದಾನೆ ಇದ್ದವರು ಏನಾಗುತ್ತೆ ಅಂದರೆ, 1757 ಆದ ಮೇಲೆ ಸಿರಾಜುದ್ದೌನ್ ಮೇಲೆ ಯುದ್ಧನ ಸಾರ್ದ್ಬಿಡ್ತಾರೆ. ಅವನ ಮೇಲೆ ಯುದ್ಧ ಸಾರಿದಾಗ ಅವನ ಮೇಲೆ ಗೆದ್ದು ಬಿಡ್ತಾರೆ ಇಂಗ್ಲೀಷ್ ಅವರು. ರಾಜಕೀಯ ಅಸ್ತ್ರಗಳನ್ನ ಬಿಟ್ಟು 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 ಚುಕ್ಕಾಣಿ ಹಿಡಿತಾ ಹೋಯ್ತಾರೆ. ಯಾವ ತರ ಚುಕ್ಕಾಣಿ ಹಿಡಿತಾರೆ ಅಂದ್ರೆ, ಇಡೀ ಇಂಡಿಯಾನ, ಇಡೀ ಸಂಸ್ಥಾನಗಳನ್ನ ಅವರ ದಕ್ಕೆಗೆ ತಗೊಳ್ತಾರೆ. ಕಟ್ಟುಪಾಡುಗಳನ್ನ ಪಾಲಿಸ್ತಾರೆ ಅಂತ ಹೇಳಿದ್ರೆ, ಪೂರ್ತಿ ಕಟ್ಟುಪಾಡುಗಳನ್ನ ಪಾಲಿಸ್ಕೊಂಡು ಅವರ ದಕ್ಕೆ ತಗೊಂಡು ಅವ್ರು ಪ್ರಾಫಿಟ್ ಮಾಡ್ತಾ ಮಾಡ್ಕೊಳ್ತಾರೆ. ಎಲ್ಲಿ ತನಕ? 1857ರ ತನಕನೂ. ಅದಾದ್ಮೇಲೂ ಆಗಿದೆ, 1857 ಆದ್ಮೇಲೂ ಆಗಿದೆ. ಏನಕ್ಕೆ 1857 ತಗೊಳ್ತಾ ಇದ್ದೀನಿ ಅಂದ್ರೆ, first war of Indian independence ಆಗಿದೆ ಅಲ್ಲಿ. First war of Indian independence start ಆಗಿದ್ದೆ 1857 ಅಲ್ಲಿ. ಏನಕ್ಕೆ ಸ್ಟಾರ್ಟ್ ಆಯಿತು? ನಮ್ಮ ರಾಜ್ಯದವ್ರಿಗೆ, ನಮ್ಮ ದೇಶದವ್ರಿಗೆ ಮತ್ತೆ ಜನಕ್ಕೆ ಇಂಗ್ಲೀಷ್ ಅವ್ರ ಹತ್ರ ಆಳಿಸ್ಕೊಳ್ಳೋದು ಅವಾಗ ಗೊತ್ತಾಯ್ತು. ಆಳಿಸ್ಕೊಳ್ತಾ ಇದೀವಿ, ಇವರ ಒಂದು ಅಡ್ಮಿನಿಸ್ಟ್ರೇಷನ್ ಸರಿ ಇಲ್ಲ, ಹಾಗಾಗಿ ನಾವೆಲ್ಲ ಅವ್ರ ಮೇಲೆ ದಂಗೆ ಏಳಬೇಕು ಅನ್ನೋ ಉದ್ದೇಶ ಅವ್ರಿಗೆ ಗೊತ್ತಾಯ್ತು. ಅದು ಗೊತ್ತಾಗಿದ್ದ ವಿಚಾರ ಏನಾಯ್ತು ಅಂತ ಹೇಳಿದ್ರೆ, ಎಲ್ಲಾ ಸಂಸ್ಥಾನಗಳು ಮಾತಾಡ್ಕೊಂಡು 1857ರಲ್ಲಿ first war of Indian independence declare ಮಾಡಿದ್ರು. ಅವತ್ತು ಡಿಕ್ಲೇರ್ ಮಾಡಿದ್ ಏನಾಯ್ತು ಅಂದ್ರೆ ವೀಕ್ಷಕರಲ್ಲಿ, ಎಲ್ಲ ಸಂಸ್ಥಾನಗಳು ಒಗ್ಗೂಡಿ ಹೋಗ್ಲಿಲ್ಲ ಆ ಒಂದು ಯುದ್ಧಕ್ಕೆ. ಯಾವ ಥರ ಹೋಗ್ಲಿಲ್ಲ ಅಂದರೆ, ಈಗ ಸೌತ್ ಇಂಡಿಯಾದಲ್ಲಿ ನಾನು ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಸಹಜವಾಗಿ ನಾವೆಲ್ಲ ಮೈಸೂರಿಗೆ ಹೋಗ್ತಾ ಇರ್ತೀವಿ. ಮೈಸೂರಲ್ಲಿ ಯಾವ್ದಾರು ಒಂದು ದೇವಸ್ಥಾನ ಕಟ್ಟಾಗಿರೋದಿದೆಯಾ ಅಥವಾ ಅರಮನೆ ಯಾವ್ದಾದ್ರು ಕಟ್ಟಾಗಿರೋದಿದೆಯಾ? ಯಾವುದೂ ಬ್ರೇಕ್ ಆಗಿಲ್ಲ, ಎಲ್ಲ ತುಂಬ ಚೆನ್ನಾಗಿದ್ದಾವೆ. ಎಲ್ಲೋ ಕೆಲವೊಂದೊಂದು ಅದು ಸುಟ್ಟಾಯಿತು, ಅದು ಅಗ್ನಿ ಅಟ್ಯಾಕ್ ಆಯಿತು, ಬೆಂಕಿ ಅಟ್ಯಾಕ್ ಆಗಿ ಸುಟ್ಟಾಯಿತು, ಅದು ಸಹಜ. ಅದು ಆ ಥರ ನಾರ್ತ್ ಇಂಡಿಯಾದಲ್ಲೂ ಇದೆ, ಸೌತ್ ಇಂಡಿಯಾದಲ್ಲೂ ಎಲ್ಲರೂ ಸಪೋರ್ಟ್. ಉದಾಹರಣೆಗೆ ನಮ್ಮ ಹತ್ರದಲ್ಲಿರೋದು ಮೈಸೂರಲ್ವ, ಅದನ್ನು ತೊಗೊಂಡೆ ಅಷ್ಟೇ. ಮೈಸೂರು ನಮ್ಮ ಕಲ್ಚರಲ್ ಸಿಟಿ ಆಗಿರ್ಬೋದು, ಈಗ ಪ್ರೆಸ್ಟೀಜಿಯಸ್ ಸಿಟಿನೂ ಆಗಿರ್ಬೋದು ನಮಗೆ, ಅದೊಂಥರ ನಮಗೆ ಕಿರೀಟನೇ ಆಗಿರ್ಬೋದು. ಆಗ ತುಂಬ ಬೆಳೆಸಿದ್ರು ನಾಲ್ವಡಿ ಕೃಷ್ಣರಾಜ ಒಡೆಯವರೆಲ್ಲ ತುಂಬ ಚೆನ್ನಾಗಿ ನಮ್ಮ ವಿಶ್ವೇಶ್ವರಯ್ಯ ಅವ್ರನ್ನೆಲ್ಲ ಹಾಕ್ಕೊಂಡು ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಯಿತು. ಈಗಲೂ ಆ ಡೆವಲಪ್ಮೆಂಟ್ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ. ಡೆವಲಪ್ಡ್ ಸಿಟಿ ಅಂತಲೇ ಹೇಳ್ಬಿಡ್ಬೋದು ಮೈಸೂರನ್ನ ಒಂದು ಉದಾಹರಣೆಗೆ ತಗೊಂಡ್ರೆ. ಸೊ ಈ ಥರ ಒಗ್ಗಟ್ಟು ಸಿಗಲಿಲ್ಲ ನಮಗೆ. ಆ ಒಗ್ಗಟ್ಟು ಸಿಗ್ದನೇ ಇರೋದು ಅಲ್ಲಿಂದ ಎಲ್ಲಿಗೆ ತಗೊಂಡೋಯ್ತು ಅಂತ ಹೇಳಿದ್ರೆ 1947ರ ಗಂಟ ತಗೊಂಡೋಯ್ತು. ಎಷ್ಟು ವರ್ಷಗಳ ಕಾಲ? 9 ವರ್ಷಗಳ ಕಾಲ ತಗೊಂಡೋಯ್ತು. 1857ರಲ್ಲಿ ಎಲ್ಲರೂ ಒಗ್ಗಟ್ಟಾಗಿದ್ದಿದ್ರೆ ಅವತ್ತೇ ನಾವು ಈ ಬ್ರಿಟಿಷನ್ನ ಒಡೆದು ಓಡಿಸ್ಬೋದಿತ್ತು. ಅವತ್ತು ಒಡೆದು ಓಡಿಸ್ತಾನೆ ಇರೋ ಕಾರಣಕ್ಕೆ, ಒಗ್ಗಟ್ಟಿಲ್ದನೇ ಇರೋ ಕಾರಣಕ್ಕೆ 1947ರ ಗಂಟಲು ತಗೊಂಡೋಯ್ತು. ಅವಾಗ ಯಾವ ಥರ ಆಯಿತು ಅಂದರೆ ಬಂಧುಗಳೇ, ಇಲ್ಲಿ ಊರುಗಳಲ್ಲಿ ಮಾರಿ ಹಬ್ಬ ಮಾಡ್ತಾರಲ್ಲ, ಕೋಳಿ ರಕ್ತನ ಹಿಂಡಿ ಅಥವಾ ಪ್ರಾಣಿಗಳ ರಕ್ತನ ಹಿಂಡಿ ಅನ್ನಕ್ಕೆ ಮಿಕ್ಸ್ ಮಾಡ್ತಾರೆ. ಅನ್ನಕ್ಕೆ ಮಿಕ್ಸ್ ಮಾಡಿ ಇಡೀ ಊರಿಗೆಲ್ಲ ಸ್ಪ್ರೆಡ್ ಮಾಡ್ತಾರೆ. ಅದನ್ನು ಇಡೀ ಊರಿಗೆಲ್ಲ ಸ್ಪ್ರೆಡ್ ಮಾಡಿ ಊರು ಹುಲ್ಸಾಗಿ ಬರಲಿ, ಯಾವುದೇ ಥರ ಕೆಟ್ಟ ದೃಷ್ಟಿಗಳು ಊರ ಮೇಲೆ ಬರಬಾರ್ದು ಅನ್ನೋ ಉದ್ದೇಶಕ್ಕೆ ಆ ಥರ ಮಾಡ್ತಾರೆ. ಅದೇ ಥರ ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟಗಾರರು ಯಾವ ಥರ ಮಾಡ್ತಾರೆ ಅಂದರೆ, ಇಡೀ ದೇಶದಲ್ಲೆಲ್ಲ ಓಡಾಡಿ ಸ್ವಾತಂತ್ರ್ಯಕ್ಕೋಸ್ಕರ ಓಡಾಡಿ ರಕ್ತದಾನ ಮಾಡಿ ರಕ್ತನ ಭೂಮಿಗೆ ಆದಷ್ಟು ಚೆಲ್ಲಿ ಇಡೀ ಭೂಮಿ ನನ್ನ ದೇಶ ಹುಲ್ಸಾಗಿರಲಿ, ನಮ್ಮ ದೇಶದ ಮುಂದಿನ ಪ್ರಜೆಗಳು ಎತ್ತೆಚ್ಕೊಂಡು ಮುಂದೆ ಹೋಗಲಿ, ದೊಡ್ಡದಾಗಿ ಬೆಳೆಸಬೇಕು ಅನ್ನೋ ಉದ್ದೇಶಕ್ಕೆ ಎಷ್ಟೋ ರಕ್ತದಾನಗಳಾಗ್ಬಿಡುತ್ತೆ. ಹಾಗಾಗಿ ಆ 90 ವರ್ಷಗಳನ್ನು ಯಾರೋ ಒಬ್ಬರನ್ನ ಇಬ್ಬರನ್ನ ನೆನೆಸ್ಕೊಳಕ್ಕಾಗಲ್ಲ ಬಂಧುಗಳೇ. ಅಲ್ಲಿ ಹಲವಾರು ವ್ಯಕ್ತಿಗಳಿದ್ದಾರೆ, ಲಕ್ಷಾಂತರ ಜನರಿದ್ದಾರೆ. ಯಾರೋ ಒಬ್ರು ಚೆನ್ನಾಗಿ ಫ್ರಂಟಲ್ಲಿ ನಿಂತ್ಕೊಂಡು ಕಾಣಿಸ್ತಿರ್ಬೋದು, ಹಿಂದೆ ನಿಂತಿರೋರು ಯಾರಿಗೂ ಕಾಣಿಸಿರಲ್ಲ ಅಷ್ಟೇ. 1947ರಲ್ಲಿ ಹಾಗಾಗಿ ಇಷ್ಟೆಲ್ಲ ಹೋರಾಟ ಮುಗಿಸ್ಕೊಂಡು ಆಗಸ್ಟ್ 15 ಮಧ್ಯರಾತ್ರಿ ನಮಗೆ ಸ್ವಾತಂತ್ರ್ಯ ದಕ್ಕಿದೆ. ಸ್ವಾತಂತ್ರ್ಯ ದಕ್ಕಿದ ನಂತರ ನಾವು ಸ್ವಾತಂತ್ರ್ಯನ ಮುಗಿಸ್ಕೊಂಡು ಈಗ ನಾವು ಯಾವ ಥರ ಸ್ವಾತಂತ್ರ್ಯದಲ್ಲಿದ್ದೀವಿ ಅಂತ ಹೇಳಿದ್ರೆ, ಹಿರಿಯವ್ರಿಗೆ ಬೆಲೆ ಕೊಡಲ್ಲ, ಮೊಬೈಲ್ ಹಿಡ್ಕೊಳಕ್ ಬಿಡಲ್ಲ ಅಂತ ಮಾತಾಡ್ತಾರೆ, ನನಗೆ ರೈಟ್ಸ್ ಇಲ್ವಾ ಅಂತ ಮಾತಾಡ್ತಾರೆ, ರೈಟ್ ಟು ಸ್ಪೀಚ್ ಅದ್ರ ಬಗ್ಗೆ ಮಾತಾಡ್ತಾರೆ. ಅದೇ ಯಂಗ್ಸ್ಟರ್ಸ್ಗಳು ಮತ್ತು ಮಕ್ಳುಗಳು ಎಲ್ಲರೂ ಒಂದೇ ಒಂಥರ ಒಂದು ಆ್ಯಂಗಲ್ ಬಿಟ್ಟು, ಆ ಒಂದು ಆ್ಯಂಗಲ್ ಬಿಟ್ಟು ಫಂಡಮೆಂಟಲ್ ಡ್ಯೂಟಿ ಬಗ್ಗೆ, ನನ್ನ ದೇಶದ ಬಗ್ಗೆ, ನನ್ನ ಕರ್ತವ್ಯದ ಬಗ್ಗೆ, ನನ್ನ ಮನಸ್ಥಿತಿ, ನನ್ನ ದೇಶ ಅನ್ನೋ ಅಂಥ ಮನಸ್ಥಿತಿಗೆ ಹೋಯ್ತು ಅಂತ ಹೇಳಿದ್ರೆ ನಮ್ಮ ದೇಶ ಇನ್ನು 100 ವರ್ಷ ಹೋಗ್ಬಿಟ್ಟು ಬೆಳಿಬೇಕಾಗಿರೋದು ಇನ್ನು 10 ವರ್ಷದಾಗ ಬೆಳೆಯುತ್ತೆ ಬಂಧುಗಳೇ. ಅದನ್ನು ಚಾಲೆಂಜ್ ಮಾಡಿ ತೋರಿಸ್ತೀನಿ. ಆ ಥರ ಅಂದರೆ ಇಂಟಿಗ್ರಿಟಿ, ಸಾವರಿನಿಟಿ, ಯೂನಿಟಿ. ಈಗ ಯಾರೋ ಮುಸ್ಲಿಂ ಬಾಂಧವರು ದೂರ ಗಳಿಸೋಕ್ಕಾಗುತ್ತಾ? ನಾವೇನು ಅವ್ರ ಜೊತೆನೇ ನಾವು ಜೀವನ ಮಾಡ್ಬೇಕಲ್ವಾ? ನಾವು ಅವ್ರ ಜೊತೆ ಇರಬೇಕು, ಅವರು ನಮ್ಮ ಜೊತೆ ಇರಬೇಕು. ನೋಡಿ, ಅಕ್ಬರ್ ಅವತ್ತು ಟ್ರೇಡ್ ಮಾಡೋಕೆ ಏನಾದ್ರು ಬಿಟ್ಟಿದ್ರೆ ಅವಾಗ್ಲಿಂದಲೇ ಪೊಲಿಟಿಕಲ್ ಕಾನ್ಕ್ವೈರ್ ಮಾಡ್ಕೊಳ್ಳೋರು ಪೊಲಿಟಿಕಲಿ ಅವ್ರನ್ನ. ಹಿಂಗಾಗಿ ನಮ್ಗೆಲ್ಲರೂ ಬೇಕು, ಎಲ್ಲರೂ ಸಮಾನರೇ ನಮ್ಮ ದೇಶದಲ್ಲಿ. ಅವ್ರನ್ನ ಬಿಟ್ಟು ಬದುಕ್ತೀವಿ, ಇವ್ರನ್ನ ಬಿಟ್ಟು ಬದುಕ್ತೀವಿ ಅನ್ನೋದಕ್ಕಾಗಲ್ಲ ಈಗ ಬಂಧುಗಳೇ. ಹಾಗಾಗಿ ಇಷ್ಟನ್ನು ಹೇಳ್ತಾ ಎಲ್ಲರೂ ಕೂಡ ನಮ್ಮ ದೊಡ್ಡ ಸದೃಢ ದೇಶ ಕಟ್ಟಬೇಕು ಅಂದರೆ ನಮ್ಮ ಡ್ಯೂಟೀಸ್ನ ಯಾವಾಗಲೂ ರಿಮೆಂಬರ್ ಮಾಡ್ಕೊಳ್ಳೋಣ. ಪ್ರತಿದಿನ ಯಾವ್ದಾದ್ರು ಒಂದು ಸಣ್ಣ ಕೆಲಸ ಮಾಡೋಣ. ಕಸ ಬಿದ್ದು ಹೊರಗಡೆ ಹಾಕ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಹೇಳೋಣ ನಾವು, ಹಾಕಬೇಡಿ, ಎಲ್ಲಿಗೆ ಹಾಕ್ಬೇಕು ಅಲ್ಲಿಗೆ ಹಾಕಿ ಅಂದ್ಬಿಟ್ಟು. ಅದು ಒಂದು ಸಣ್ಣ ಡ್ಯೂಟಿನೇ ಇದು. ಇದನ್ನು ಹೇಳ್ತಾ ಸ್ವಾತಂತ್ರ್ಯ ದಿನಾಚರಣೆಯ ಈ ದಿನವನ್ನು ಖುಷಿಯಾಗಿ ಕಳೀಲಿ, ಪ್ರತಿದಿನ ಸ್ವತಂತ್ರವಾಗಿರಿ, ನಮ್ಮ ಡ್ಯೂಟಿನ ಯಾವಾಗಲೂ ನೆನಪು ಮಾಡ್ಕೊಳ್ತೀರನ್ನ. Thank you.